ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದರೂ ಆತ್ಮಗಳ ಸಮಸ್ಯೆ ಇದ್ದರೆ ಅವರ ದೇಹ ಸ್ವಸ್ಥವಾಗಿ ಕಾಣ್ತಾ ಇರುತ್ತೆ, ದೇಹ ಚೆನ್ನಾಗೇ ಇರುತ್ತೆ. ಆದರೂ ಕೂಡ ಶರೀರದ ಒಳಗಡೆ ಎಲ್ಲಾದರೂ ಯಾವುದಾದ್ರೂ ಭಾಗಗಳಲ್ಲಿ, ಅಂದರೆ ಹೊಟ್ಟೆಯಲ್ಲಾಗಿರ್ಬೋದು, ಹೃದಯದ ಹತ್ರ ಆಗಿರ್ಬೋದು, ಹೃದಯದಲ್ಲೇ ಆಗಿರ್ಬೋದು, ಅಥವಾ ತಲೆಯಲ್ಲೇ ಆಗಿರ್ಬೋದು, ಮಂಡಿಗಳಲ್ಲಾಗಿರ್ಬೋದು, ಅಥವಾ ಮಾಂಸಖಂಡಗಳು ಅಂತ ನಾವೇನು ಕರಿತೀವಿ, ಕಾಲು, ಕೈ ಅಥವಾ ಸೊಂಟ, ಬೆನ್ನು ಈ ರೀತಿಯಾಗಿ ಆಗಿರ್ಬೋದು, ಅಂಗಾಲು ಮುಂಗಾಲುಗಳಲ್ಲಾಗಿರ್ಬೋದು, ಗಿಣ್ಣುಗಳಲ್ಲಿ ಅಂದರೆ ಈ ಹಿಂಬಡಿ ಆಗಿರ್ಬೋದು, ಆ ಕಾಲಿನ ಈ ಗಿಣ್ಣುಗಳು ಬರ್ತಕ್ಕಂತಹ ಆ ಮೂಳೆಗಳೇನಿದೆ ಅಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ಜಾಗದಲ್ಲಿ ಬಾಧೆ ಆಗತ್ತೆ. ಆದರೆ ಅವರಿಗೆ ಅವರ ಶರೀರ ಸ್ವಸ್ಥವಾಗಿರುವಂತೆ, ಆರೋಗ್ಯಪೂರ್ಣವಾಗಿರುವಂತೆ, ಗಟ್ಟಿಯಾಗಿರುವಂತೆ ಮತ್ತು ಚೆನ್ನಾಗಿರುವಂತೆ ಕಾಣುತ್ತೆ. ಆದರೆ ಅವರಿಗೆ ಬಾಧೆ ಆಗ್ತಾ ಇರುತ್ತೆ. ಇದು ಯಾವ ಕಾರಣಕ್ಕಾಗತ್ತೆ? ಇದು ವಿಶೇಷವಾಗಿ ತಂತ್ರದಲ್ಲಿ ಉಂಟು ಮಾಡ್ತಕ್ಕಂತಹ ಮನುಷ್ಯನಿಗೆ ಅಗಾಧವಾಗಿ ನೋವು ಬಾಧೆಯನ್ನು ಉಂಟು ಮಾಡ್ತಕ್ಕಂತಹ ಸಮಸ್ಯೆಗಳು. ಹಾಗಾದರೆ ಈ ತಂತ್ರದಲ್ಲಿ ಆ ರೀತಿಯಾಗಿ ಕಾರ್ಯಗಳೇನು ನಡೆಯುತ್ತೆ, ಮನುಷ್ಯನಿಗೆ ನೋವಾಗ್ತಾ ಇಲ್ಲ ಅನ್ಸುತ್ತೆ, ಮನುಷ್ಯನಿಗೆ, ಸ್ವಂತ ಮನುಷ್ಯನಿಗೆ. ಆದರೂ ಕೂಡ ದೇಹದೊಳಗಡೆ ಅಲ್ಲಿ ಇಲ್ಲಿ ಎಲ್ಲೆಲ್ಲಾದರೂ ಕೂಡ ವಿಪರೀತವಾದಂತಹ ಉರಿ ಆಗಿರ್ಬೋದು, ಊತ ಆಗಿರ್ಬೋದು, ನೋವಾಗಿರ್ಬೋದು, ಸೆಳೆತ ಆಗಿರ್ಬೋದು, ಒಂದು ರೀತಿಯಾಗಿ ಜೀವ ನಡುಗ್ತಕ್ಕಂಥದ್ದಾಗಿರ್ಬೋದು, ಚಳಿ ಬರ್ತಕ್ಕಂಥದ್ದಾಗಿರ್ಬೋದು, ಜ್ವರ ಬರ್ತಕ್ಕಂಥದ್ದಾಗಿರ್ಬೋದು, ಕಣ್ಣುಗಳಲ್ಲಿ ವಿಪರೀತವಾದಂಥ ಉರಿ ಬರ್ತಕ್ಕಂಥದ್ದಾಗಿರ್ಬೋದು, ಸುಸ್ತಾಗಿರ್ಬೋದು, ತಲೆ ತಿರುಗ್ತಕ್ಕಂಥದ್ದಾಗಿರ್ಬೋದು, ಅಥವಾ ಆ ಮನುಷ್ಯನಿಗೆ ಒಂದು ರೀತಿಯಾಗಿ ನಿಸ್ತೇಜ ಸ್ಥಿತಿ, ನೆನಪೇ ಇಲ್ಲದೆ ಇರ್ತಕ್ಕಂಥಾಗೋದು, ಕಣ್ಣು ತಿರುಗ್ತಕ್ಕಂಥದ್ದಾಗ ನೆನಪು ಮರ್ತೋಗೋದು, ಅಥವಾ ನಾನು ಎಲ್ಲಿದ್ದೀನಿ ಅನ್ನೋದೇ ಮರ್ತೋಗೋದು, ಅಥವಾ ನಾನೇನು ಸಂಚಾರ ಮಾಡ್ತಾ ಇದ್ದೀನಿ ಅನ್ಸೋದು, ಅಥವಾ ನಾನು ಕಳೆದೋಗಿದ್ದೀನಿ ಅಂತ ಅನ್ಸೋದು, ಈ ರೀತಿಯಾದಂಥ ಹಲವು ಲಕ್ಷಣಗಳು ಒಬ್ಬ ಮನುಷ್ಯನಲ್ಲಿ ಉಂಟಾಗ್ತವೆ. ಅದಕ್ಕೆ ಕಾರಣ ಏನು? ಆ ರೀತಿಯಾದಂಥ ಒಂದು ತಾಂತ್ರಿಕ ಕ್ರಿಯೆ ಆದರೂ ಯಾವುದು? ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಂಬಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಆಗ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ನೀವು ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಮೂರುವರೆ ಸಾವಿರಕ್ಕೂ ಮಿಗಿಲಾಗಿ ವೀಡಿಯೋಗಳು ಈ ಚಾನಲ್ನಲ್ಲಿ ಲಭ್ಯ ಇದೆ. ಆಸಕ್ತರು ಅನ್ಯ ವೀಡಿಯೋಗಳನ್ನು ಕೂಡ ವೀಕ್ಷಿಸಬಹುದು. ವಾಮಾಚಾರ, ತಾಂತ್ರಿಕ ಮಾಂತ್ರಿಕ ಸಮಸ್ಯೆಗಳು, ದೇಹದಲ್ಲಿ, ಮನೆಯಲ್ಲಿ, ವ್ಯವಹಾರದಲ್ಲಿ ರೋಗ ರುಜಿನಿ ಸಮಸ್ಯೆ, ಬಾಧೆಗಳು, ಆತ್ಮಗಳು ಕೊಡ್ತಾ ಇದ್ರೆ ಅಂಥ ಸಮಸ್ಯೆಗಳ ನಿವಾರಣೆಗೆ ಮನೆಯಲ್ಲಿ ಹಾಕೊಳ್ತಕ್ಕಂಥ ಧೂಪದ ಪೌಡರ್ ಮತ್ತು ದೇಹಕ್ಕೂ ಕೂಡ ಆ ಧೂಪವನ್ನು ಹಿಡ್ಕೋಬೋದು, ಹಾಗೆ ಸ್ಮೆಲ್ ಕೂಡ ತಗೋಬೋದು. ಹಾಗೆ ಎರಡು ರೀತಿಯಾಗಿ ಆತ್ಮ ಸಮಸ್ಯೆ ನಿವಾರಣೆಗೆ, ರೋಗ ರುಜಿನಿ ನಿವಾರಣೆಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ, ಅದನ್ನು ಕೂಡ ನೀವು ಬಳಸ್ಕೋಬೋದು. ಹಾಗೆ ಹಣಕಾಸಿನ ಸಮಸ್ಯೆಗಳು ಆಗಿದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯಾಪಾರ ಸ್ಥಳಗಳಲ್ಲಿ, ಚೇಂಬರ್ಗಳಲ್ಲಿ ವೃತ್ತಿ ಮಾಡ್ತಕ್ಕಂಥವ್ರು ಕೂಡ ಚೇಂಬರ್ಗಳಲ್ಲಿ ಈ ಒಂದು ಧೂಪದ ಪೌಡರ್ನ ನೀವು ಬಳಸ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಈಗ ಹೇಳಿದಂಥ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಕೂಡ ಮಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಕೂಡ ರಚನೆಯನ್ನು ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ ಆ ಬಗ್ಗೆ ಕೂಡ ನೀವು ಮಾಹಿತಿಯನ್ನು ತಿಳಿಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಇದೆ, ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟಂತೆ ಆ ಚಾನಲ್ ವೀಕ್ಷಿಸ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರಿಗಾದರೂ ಕೂಡ ಈ ವಾಮಾಚಾರ ಸಮಸ್ಯೆಗಳಾಗಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಗಟ್ಟಿನೇ ಇರ್ತಾರೆ. ಯಾಕೆ ಈ ರೀತಿಯಾಗಿ ಆಗುತ್ತೆ ಅಂದರೆ ಗಮನಿಸಿ, ಇದು ಹಳೆಯ ಸಮಸ್ಯೆ, ಹೊಸ ಸಮಸ್ಯೆ, ಮಧ್ಯಂತರದ ಸಮಸ್ಯೆ. ಅಂದರೆ ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಐದು ವರ್ಷ ಆಗಿರ್ಬೋದು, ಅಥವಾ ದೀರ್ಘಕಾಲದ ಹತ್ತು, ಹದಿನೈದು, ಇಪ್ಪತ್ತು ವರ್ಷ ಈ ರೀತಿಯಾದಂಥ ಸಮಸ್ಯೆಗಳಾಗಿರ್ಬೋದು. ಅಂಥ ಸಂದರ್ಭದಲ್ಲಿ ವಿಶೇಷವಾಗಿ ಒಬ್ಬ ಮನುಷ್ಯನನ್ನು ಮರಣವನ್ನು ಉಂಟು ಮಾಡಲ್ಲ ಅಂದರೆ ಒಬ್ಬ ಮನುಷ್ಯನಿಗೆ ಮಾರಣಕ್ರಿಯೆ ಪ್ರಯೋಗವನ್ನು ಮಾಡಿದರೆ ಆ ಮನುಷ್ಯನನ್ನು ಸಾಯಿಸಬೇಕು ಎಂಬ ಉದ್ದೇಶವನ್ನು ಹೊಂದಿದ್ದು ಯಾರಾದರೂ ಅಂತ ತಂತ್ರವನ್ನು ಮಾಡಿದರೆ ಮಾಡಿಸಿದ್ರೆ ಆ ಸಂದರ್ಭದಲ್ಲಿ ಯಾವುದೇ ಆತ್ಮಗಳು ಎಂಬತಕ್ಕಂಥದ್ದನ್ನು ದಾಳಿ ಮಾಡಿದರೆ ಮನುಷ್ಯನ ದೇಹದಲ್ಲಿ, ಆದರೆ ಆ ಸಂದರ್ಭವನ್ನು ಗಮನಿಸಿ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಾನೆ. ಈಗ ಎಲ್ಲಾದರೂ ಕೂಡ ಆ ಮನುಷ್ಯನಿಗೆ ಆಕ್ಸಿಡೆಂಟ್ ಆಗಿರ್ಬೋದು, ಅಚಾನಕ್ ಆಕ್ಸಿಡೆಂಟ್ ಆಗಿರ್ಬೋದು, ತಲೆ ತಿರುಗಿ ಬೀಳೋದಾಗಿರ್ಬೋದು, ಆ ಮೆಟ್ಲಿಂದ ಸ್ಲಿಪ್ಪಾಗಿ ಬೀಳೋದಿರ್ಬೋದು, ಅಥವಾ ಮನೆಯಲ್ಲಿ ಯಾವುದಾದ್ರೂ ವಸ್ತುಗಳನ್ನು ಎಡವಿ ಬೀಳ್ತಕ್ಕಂಥದ್ದು, ಅದರಿಂದ ಹಣೆಗೇಟಾಗೋದು, ಕಣ್ಣಿಗೇಟಾಗೋದು, ತಲೆಗೇಟಾಗೋದು, ಕೈ ಕುಯ್ಕೊಳ್ಳೋದು, ಆ ಬ್ಲೇಡಲ್ಲಿ ಏನಾದರೂ ಕೆಲಸ ಮಾಡ್ತಾರೆ ಬ್ಲೇಡಲ್ಲಿ ಕೈ ಕುಯ್ಕೊಬಿಡೋದು, ಚಾಕುನಲ್ಲಿ ಕೈ ಕುಯ್ಕೊಬಿಡೋದು, ಅಥವಾ ಯಾವುದಾದ್ರೂ ವಸ್ತುಗಳನ್ನು ಮುಟ್ತಾ ಇದ್ರೆ ಎಲ್ಲ ಚೆಲ್ ಬಿಡೋದು, ಇದ್ದಕ್ಕಿದ್ದಾಗೆ ಸಡನ್ ಘಟನೆಗಳು ನಡೆದು ದೇಹಕ್ಕೇನಾದರೂ ಏಟಾಗುತ್ತೆ, ಅಥವಾ ಅಂಗಾಂಗಗಳಿಗೇನಾದರೂ ಏಟಾಗುತ್ತೆ, ಅಥವಾ ಆ ಒಂದು ವಸ್ತುಗಳು ಚೆಲ್ಲೋದ್ರಿಂದ ಮಾಡೋದು ಏನಾದ್ರು ಸುಟ್ಟು ಹೋಗೋದು. ಅಂದರೆ ಯಾರಾದರೂ ಹೆಣ್ಮಕ್ಳು ಅಡುಗೆಯನ್ನು ಮಾಡ್ತಾಯಿದ್ರೆ ಕೈ ಸುಟ್ಕೋತಾರೆ, ಸಾಂಬಾರು ಚೆಲ್ಕೋತಾರೆ, ಬಿಸಿದು ಎಣ್ಣೆ ಚೆಲ್ಕೋತಾರೆ, ಈ ರೀತಿ ಆಗುತ್ತೆ. ಗಂಡು ಮಕ್ಳು ಏನಾದ್ರು ಅಡುಗೆ ಮಾಡ್ತಾಯಿದ್ರು ಕೂಡ ಇಂಥದ್ದೆಲ್ಲ ಆಗುತ್ತೆ. ಅಂದರೆ ವಿಪರೀತವಾಗಿ ಕಡಿಮೆ ಸಮಯದಲ್ಲಿ ಹೆಚ್ಚು ಹಾನಿ ಆಗ್ತಕ್ಕಂಥದ್ದು ಏನು ಕಂಡು ಬರುತ್ತೆ, ಇಂಥದ್ದೆಲ್ಲ ಘಟನೆಗಳು ನಡೀತಕ್ಕಂಥದ್ದಿರುತ್ತೆ. ಹಾಗಾದರೆ ಈ ಒಂದು ಆತ್ಮಗಳ ಹಾವಳಿ ದಾಳಿಯಿಂದ ಸಡನ್ನಾಗಿ ಅಚಾನಕ್ಕಾಗಿ ಆಗ್ತಕ್ಕಂಥದ್ದೇನಿದೆ ಅದು ಹೆಚ್ಚಾಗಿ ಮಾರಣಕ್ರಿಯೆಗಳನ್ನು ಉಂಟು ಮಾಡಲು ಆ ರೀತಿಯಾಗಿ ಮತ್ತು ಆ ಮನುಷ್ಯನ ಜೀವವನ್ನು ವಿಚಲಿತಗೊಳಿಸಲು ಇಂಥ ಕಾರ್ಯವನ್ನು ಮಾಡ್ತಾರೆ. ಹಾಗಾದರೆ ಮನುಷ್ಯನಿಗೆ ಸ್ವಯಂ ಜೀವವನ್ನು ಬಂಧನ ಮಾಡಿರೋದಿಲ್ಲ, ವಶೀಕರಣ ಮಾಡಿರೋದಿಲ್ಲ ಅಂತ ಇಟ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಏನಾದರೂ ಅದು ವಶಕ್ಕೆ ಸಿಗದೇ ಇರ್ಬೋದು, ಮನುಷ್ಯ ವಶದಿಂದ ಮುಕ್ತ ಆಗಿರ್ಬೋದು, ಅಥವಾ ಆ ಜೀವವನ್ನು ವಶೀಕರಣ ಮಾಡಲಿಕ್ಕೆ ಆಗದೆ ಇರ್ತಕ್ಕಂಥ ಸಂದರ್ಭ ಇರ್ಬೋದು. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಮಾ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ ಕಾ ಈ ಒಂದು ಆತ್ಮದ ವಿಪರೀತವಾದಂಥ ರೋಗ ರುಜಿನಿ ಇರ್ತಕ್ಕಂಥದ್ದು, ಅವುಗಳು ಹೆಚ್ಚು ದೊಡ್ಡ ದೊಡ್ಡ ಕಾಯಿಲೆಗಳಿಂದ ಸತ್ತೋಗಿರ್ತಕ್ಕಂಥದ್ದು, ಅಥವಾ ಹೆಚ್ಚು ದೊಡ್ಡ ಕೀಟಾಣುಗಳು, ಅದು ಏನು ಈಗ ಒಂದು ಗಿಡಕ್ಕೆ ಹುಳ ಹತ್ತಿದ್ರೆ ಆ ಗಿಡ ಕೂಡ ಬೇಗ ನಷ್ಟ ಆಗ್ಬಿಡುತ್ತೆ, ಅಥವಾ ಯಾವುದಾದ್ರೂ ಒಂದು ಮರಕ್ಕೆ ಹತ್ತಿದ್ರೆ ಈಗ ಮೆಣಸು ಗಿಡಗಳಿಗೆ ಯಾವ್ದಾದ್ರು ರೋಗ ಬಂದರೆ, ಶುಂಠಿ ಬೆಳೆಗೆ ಯಾವುದಾದ್ರೂ ರೋಗ ಬಂದರೆ, ಅಥವಾ ಬೇರೆ ಇನ್ಯಾವುದಾದ್ರೂ ಒಂದು ಬೆಳೆಗಳಿಗೆ ರೋಗ ಬಂದರೆ ತಕ್ಷಣದಲ್ಲಿ ಇಡೀ ಎಲ್ಲ ಸಾರಾಸಟ್ಟು ಎಕರೆಗಟ್ಟಲೆ ಜಮೀನೆಲ್ಲ ಆ ಬೆಳೆಗಳೆಲ್ಲ ನಷ್ಟ ಆಗ್ತಾವೆ ನೋಡಿ. ಅದೇ ರೀತಿಯಾಗಿ ಮನುಷ್ಯನಿಗೆ ರೋಗ ಬಂದರೆ ಉದಾಹರಣೆಗೆ ಕೊರೋನಾ ತಗೋಬೋದು, ಅಥವಾ ಬೇರೆ ಬೇರೆ ಯಾವ್ಯಾವುದೋ ರೀತಿಯಾದಂಥ ಸ್ಪ್ರೆಡ್ ಆಗ್ತಕ್ಕಂಥ ರೋಗ ರುಜಿನಗಳೇನು ಬರ್ತಾವೆ ಅಂಥ ರೋಗಗಳ, ಮಲೇರಿಯಾ, ಆಗ ಮೊದಲೆಲ್ಲ ಕಾಲರ ಅನ್ನೋರು, ಈ ಥರದ್ದೆಲ್ಲ ಏನು ಸ್ಪ್ರೆಡ್ ಆಗ್ತಕ್ಕಂಥ ರೋಗಗಳು ದಿಢೀರನೆ ಜಾಸ್ತಿ ಮಟ್ಟಕ್ಕೆ ಹಾನಿ ಉಂಟು ಮಾಡ್ತವೆ. ಅಂತಹ ರೋಗಾಣು ಕೀಟಾಣುಗಳು ಇರ್ತಕ್ಕಂಥ ಯಾವುದು ಆತ್ಮಗಳಿರ್ತಾವೆ. ಒಟ್ಟಾರೆಯಾಗಿ ದೂಷಿತ, ಕಲುಷಿತ, ರೋಗಗ್ರಸ್ತ ಆತ್ಮಗಳೇನಿರ್ತಾವೆ ಅಂಥ ಆತ್ಮಗಳನ್ನು ವಿಶೇಷವಾಗಿ ಆ ಮನುಷ್ಯನಿಗೆ ಹೇಗಾದರೂ ಸ್ಪರ್ಶಕ್ಕೆ ಆಗುವಂತೆ ಆತ್ಮಗಳು ಇಲ್ಲ, ಅಥವಾ ಆಹಾರದ ಮೂಲಕ ಮನುಷ್ಯನ ದೇಹವನ್ನು ಸೇರ್ಪಡೆ ಮಾಡುವಂತೆ ಮಾಡಿರ್ತಾರೆ. ಯಾವುದೋ ಸಂದರ್ಭದಲ್ಲಾಗಿರ್ಬೋದು, ಮನುಷ್ಯ ಅಂದಮೇಲೆ ಏನು ಮನೆಯಲ್ಲೇ ಇರೋದಿಲ್ಲ, ಹೋಟೆಲಲ್ಲಿ ಊಟ ಮಾಡ್ತಾರೆ, ಕಾರ್ಯಕ್ರಮಗಳಲ್ಲಿ ಊಟ ಮಾಡ್ತಾರೆ, ಪರಿಚಿತರಲ್ಲಿ ಅಂತ ಊಟ ಮಾಡ್ತಾರೆ, ಯಾರು ಯಾವಾಗ ಏನು ಮಾಡಿರ್ತಾರೆ ಹೇಳಲಿಕ್ಕೆ ಬರೋದಿಲ್ಲ. ಮನೆಯವರು ಮಾಟಗಾರರಾಗ್ತಾರೆ, ಸ್ನೇಹಿತರು ಮಾಟಗಾರರಾಗ್ತಾರೆ, ಪರಿಚಯಸ್ಥರು ಕೂಡ ಮಾಟಗಾರರಾಗ್ತಾರೆ. ಯಾವಾಗ ಯಾರು ಏನೇನು ಕಾರ್ಯ ಮಾಡಿಸಿರ್ತಾರೆ ಗೊತ್ತಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಸ್ಪರ್ಶದ ಮೂಲಕ ಅಥವಾ ಸೇವನೆಯ ಮೂಲಕ, ಆಹಾರ ಸೇವನೆ, ನೀರು, ಜ್ಯೂಸು ಏನು ಬೇಕಾದರೂ ಆಗಿರ್ಬೋದು, ಸೇವನೆಯನ್ನು ಮಾಡಿ ಒಟ್ಟಾರೆಯಾಗಿ ಅದು ನಿಮ್ಮ ಹೊಟ್ಟೆ ಸೇರಿದರೆ ಅಂಥ ಸಂದರ್ಭದಲ್ಲಿ ನಿಮ್ಗೆ ಯಾವ ರೀತಿಯಾದಂಥ ಸಮಸ್ಯೆಗಳನ್ನು ಕೊಡಬೇಕು, ಆ ಸಮಸ್ಯೆಗಳನ್ನು ಕೊಟ್ಟು ಅದು ಆ ಮನುಷ್ಯನನ್ನು ಹೇಗೆ ನಷ್ಟ ಮಾಡಬೇಕು ಅಂತಾರೆ. ಅದರ ಆಧಾರದ ಮೇಲೆ ಅವರ ದೇಹದ ಗಟ್ಟಿ ಮತ್ತು ಅವ್ರಿಗೆ ಇರ್ತಕ್ಕಂಥ ಶಕ್ತಿ ಮತ್ತು ಅವರ ಜೀವಕ್ಕೆ ಇರ್ತಕ್ಕಂಥ ಬಲ, ಅವ್ರ ಕುಟುಂಬಕ್ಕೆ ಇರ್ತಕ್ಕಂಥ ಅನುಕೂಲ, ಅವ್ರಿಗಿರ್ತಕ್ಕಂಥ ಸ್ನೇಹಿತ ವರ್ಗ, ಬಂಧು ಬಳಗ, ಹಣಕಾಸು, ಈ ಎಲ್ಲ ವ್ಯವಸ್ಥೆಯನ್ನು ಕೂಡ ನೋಡ್ತಾರೆ. ಆ ಮನುಷ್ಯನ ಬಗ್ಗೆ ಎಲ್ಲ ಪೂರ್ಣ ಕೇಳ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಯಾವುದೋ ಆ ಮನುಷ್ಯನ ವೀಕ್ ಪಾಯಿಂಟು, ಆ ವೀಕ್ ಪಾಯಿಂಟ್ ಮೇಲೆ ದಾಳಿ ಮಾಡಿದೆ. ಈಗ ಹೃದಯದ ಸಮಸ್ಯೆಗಳಿತ್ತು, ಎಲ್ಲ ಅನುಕೂಲ ಇದ್ದರೂ ಈ ಎಲ್ಲರಿಗೂ ಸಾಕಷ್ಟು ಜನಕ್ಕೆ ಹೃದಯದ ಸಮಸ್ಯೆಗಳಿರ್ತಾವೆ, ಏನೇನೋ ಕಾರಣ ಇರ್ಬೋದು, ಆರೋಗ್ಯ ಕಾರಣ, ಕರ್ಮ ಕಾರಣ, ಅಥವಾ ಅವರೇ ಮೇಂಟೈನ್ ಮಾಡದೆ ಅಂದರೆ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ದೆ ಇರ್ಬೋದು, ಏನೇ ಇರಲಿ. ಈಗ ಒಂದು ಹೃದಯದಲ್ಲಿ ಫೇಲ್ಯೂರ್ ಇದೆ, ಅಥವಾ ಏನೋ ಸಮಸ್ಯೆ ಇದೆ, ಅಥವಾ ಕಿಡ್ನಿಲ ಫೇಲ್ಯೂರ್ ಇದೆ, ಈ ರೀತಿಯಾಗಿ ಒಂದು ಕಾಲುಗಳಲ್ಲಿ, ಕೈಗಳಲ್ಲಿ, ಕಣ್ಗಳಲ್ಲಿ ಯಾವುದೋ ಒಂದು ಅಂಗದಲ್ಲಿ ವೀಕ್ನೆಸ್ ಇದೆ ಅಂತ ಇಟ್ಕೊಳ್ಳಿ. ಮೊದಲನೇದಾಗಿ ಅಂತಹ ಕ್ಷೇತ್ರಗಳಿಗೆ ದಾಳಿ ಮಾಡಲು ಅಂಥ ಆತ್ಮಗಳಿಗೆ ನಿರ್ದೇಶನ ಕೊಡ್ತಾರೆ. ಯಾವಾಗ ಅಂಥ ಆತ್ಮಗಳು ಆ ಜಾಗಗಳಲ್ಲಿ ಕೂತ್ಕೋತಾವೆ, ಆ ಸಂದರ್ಭದಲ್ಲಿ ಮನುಷ್ಯನನ್ನು ಗಮನಿಸಿ, ಮಲಗಿದ್ದಾಗ ಚೆನ್ನಾಗಿ ಮಲಗಿರ್ತಾರೆ ಮನುಷ್ಯ, ಅಥವಾ ಎದ್ದ ನಂತರ ಚೆನ್ನಾಗಿರ್ತಾರೆ. ಯಾವುದೋ ಒಂದು ಮಧ್ಯಂತರದ ಸಂದರ್ಭದಲ್ಲಿ ಅವರಿಗೆ ವಿಪರೀತ ಬಾಧೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ನಿದ್ದೆನಲ್ಲಿ ಕನ್ವರ್ಸ್ತಕ್ಕಂಥದ್ದಾಗಿರ್ಬೋದು, ಕೈಕಾಲುಗಳನ್ನ ಬಡಿತಕ್ಕಂಥದ್ದಾಗಿರ್ಬೋದು, ಅಥವಾ ಕಿರ್ಚ್ಕೊಳ್ತಕ್ಕಂಥದ್ದಾಗಿರ್ಬೋದು, ನೋವು ಪೀಡನೆಯಿಂದ ಹೊರಳಾಡ್ತಕ್ಕಂಥದ್ದು, ನರಳಾಡ್ತಕ್ಕಂಥದ್ದಾಗಿರ್ಬೋದು, ಎದ್ದು ಓಡಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಅರಪ್ರಜ್ಞ ಸ್ಥಿತಿಯಲ್ಲಿ ಹೇಗೇಗೋ ಅವರಿಗೆ ಸುಸ್ತಾಗ್ತಕ್ಕಂಥದ್ದು, ಜ್ವರ ಬರ್ತಕ್ಕಂಥದ್ದು ಇತ್ಯಾದಿ ಏನೇನೋ ಸಮಸ್ಯೆಗಳು ಕೂಡ ಆಗ್ಬೋದು. ಹಾಗೆಯೇ ಹಗಲು ಇದ್ದಂತಹ ಸಂದರ್ಭದಲ್ಲೂ ಕೂಡ ಯಾರಿಗೆ ಯಾವ ಆಹಾರವನ್ನು ಸೇವನೆ ಮಾಡಿದ್ರೂ ಕೂಡ ಅವರಿಗೆ ಉರಿಯಾದಂತೆ ಆಗೋದು, ಅಥವಾ ಹೀಟಾದಂತೆ ಆಗ್ತಕ್ಕಂಥದ್ದು, ಅಥವಾ ಮೈಯೆಲ್ಲ ಊದೋದು, ಅಥವಾ ಮೂಳೆಗಳ ನೋವು ಬರೋದು, ಅಥವಾ ಕಣ್ಣುಗಳೆಲ್ಲ ನೋವು ಬರೋದು ಇತ್ಯಾದಿ ಏನೇನು ಸಮಸ್ಯೆಗಳು ಕೂಡ, ಅಂಗಾಲು ಉರಿ ಊತ ಏನೇನು ಸಮಸ್ಯೆಗಳು ಒಬ್ಬರಿಂದ ಒಬ್ಬರಿಗೆ ಬೇರೆ ಬೇರೆ ರೀತಿಯಾಗಿ ಬರುತ್ತೆ. ಯಾಕೆಂದರೆ ಎಲ್ಲರ ತತ್ವಗಳು ಬೇರೆ ಬೇರೆ ಇರ್ತವೆ, ಚೇಂಜ್ ಇರ್ತವೆ ದೇಹದಲ್ಲಿ ಸತ್ವಗಳು. ಈ ಸಂದರ್ಭದಲ್ಲಿ ಏನು ಮಾಡ್ತಾರೆ ಹಾಗಾದರೆ, ವಿಶೇಷವಾಗಿ ನಿಮ್ಮ ಜೀವ ಬಂಧನ ಆಗಿರೋದಿಲ್ಲ, ನಿಮ್ಮ ಜೀವವನ್ನು ವಶೀಕರಣ ಮಾಡ್ಕೊಳ್ಳಿಕ್ಕಾಗಿರೋದಿಲ್ಲ, ಅಥವಾ ಬಿಡುಗಡೆ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಯಾವ ರೋಗಗ್ರಸ್ತ ಆತ್ಮವನ್ನು ದೇಹಕ್ಕೆ ಸೇರಿಸಿದ್ರು ಅದರ ಕಾಂಟ್ಯಾಕ್ಟ್ ತಗೊಂಡಿರ್ತಾರೆ. ಅವರೇ ಸೇರಿಸಿರ್ತಾರೆ ಅಂದಮೇಲೆ ಅದರ ಜೀವವನ್ನು ಕನೆಕ್ಟಿವಿಟಿ ತಗೊಂಡಿರ್ತಾರೆ, ಕನೆಕ್ಟಿವಿಟಿ ಇದ್ದೇ ಇರುತ್ತೆ. ಆ ಜೀವಕ್ಕೆ ಜ್ವರ ಬರುವಂತೆ, ನೋವಾಗುವಂತೆ, ಅದಕ್ಕೆ ಅದು ಉರಿ ಹೆಚ್ಚಾಗುವಂತೆ, ಅಥವಾ ಅದಕ್ಕೆ ಬಾಧೆ ಆಗುವಂತೆ, ಆ ಘಟನೆಗಳನ್ನು ತಂತ್ರದ ಮೂಲಕ ನಡೆಸ್ತಾರೆ. ಅಲ್ಲಿ ಪೂಜೆ ಕಾರ್ಯ ಇತ್ಯಾದಿಯನ್ನು ಮಾಡದೆ ಆ ಸಂದರ್ಭದಲ್ಲಿ ಆ ಜೀವ ನೇರವಾಗಿ ಯಾವುದು ರೋಗಗ್ರಸ್ತ ಆತ್ಮಗಳನ್ನು ದೇಹದಲ್ಲಿ ಬಿಟ್ಟಿರ್ತಾರೆ, ಅಂತಹ ಆತ್ಮ ದೇಹದಲ್ಲಿದ್ದಂತಹ ಸಂದರ್ಭದಲ್ಲಿ ಅದಕ್ಕೆ ನೋವಾಗುತ್ತೆ, ಪೀಡನೆ ಆಗುತ್ತೆ, ಉರಿ ಆಗುತ್ತೆ, ಊತ ಬರುತ್ತೆ. ನೀವು ಯಾವ ಆಹಾರನ ತಿಂದ್ರೂ ಕೂಡ ಅದಕ್ಕೆ ಒಂದು ರೀತಿಯಾಗಿ ಹೊಗೆಯಂತೆ ಆಗೋದು ಅಥವಾ ವಿಷದಂತೆ ಆಗೋದು ಅಥವಾ ಬಾಧೆಯನ್ನು ಕೊಡೋದು. ಆದಾಗ ಏನಾಗುತ್ತೆ, ಆ ದೇಹ ಮೊದಲೇ ರೋಗಗ್ರಸ್ತ ಇರೋದ್ರಿಂದ, ಕಲುಷಿತ ಇರೋದ್ರಿಂದ ಅದು ಹೊರಳಾಡೋದು, ನರಳಾಡೋದು ಅಥವಾ ಕಿರ್ಚ್ಕೊಳ್ಳೋದು, ಬಾಧೆ ಪಟ್ಕೊಳ್ಳೋದು ಅಥವಾ ಸತ್ತೇ ಹೋಗ್ತೀನಿ ಅನ್ನೋ ಅನ್ನುವಂತೆ ಆಡ್ತಕ್ಕಂಥದ್ದು, ಅಥವಾ ಆ ಜೀವಕ್ಕೆ ಹೇಗೆ ಹೇಗೆ ತೊಳಲಾಟ ಆಗುತ್ತೆ ಅದೆಲ್ಲ ಆಗ್ತಕ್ಕಂಥದ್ದಾದಾಗ ನಿಮ್ಮ ದೇಹದಲ್ಲಿ ನಿಮಗೆ ಬಾಧೆ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ. ಆದರೆ ಅದು ನಿಮ್ಮ ದೇಹಕ್ಕಾಗ್ತಾ ಇರೋದಿಲ್ಲ, ನಿಮ್ಮ ದೇಹ ಚೆನ್ನಾಗಿದೆ, ಆರೋಗ್ಯಪೂರ್ಣವಾಗಿದೆ. ಆದರೂ ಕೂಡ ನಿಮಗೊಳಗಡೆ ನಾನು ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದಂತೆ ಎಲ್ಲೋ ಒಂದು ಕಡೆ ಬಾಧೆಗಳಾಗ್ತವೆ, ನೋವಾಗ್ತಾ ಇದೆ, ಸಂಕಟ ಆಗ್ತಾ ಇದೆ, ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಯಾವುದೇ ರೀತಿಯಾದಂತಹ ಬೇರೆ ಅನ್ಯ ಕಾರ್ಯಗಳೇನಿರ್ತವೆ, ಕರ್ತವ್ಯಗಳೇನಿರ್ತಾವೋ ಅದು ಕೂಡ ನೀವು ಮಾಡ್ಲಿಕ್ಕೆ ಆಗೋದಿಲ್ಲ. ಮನೆಗೆ ಸಂಬಂಧಪಟ್ಟಂತೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ, ನಿಮಗೆ ಸಂಬಂಧಪಟ್ಟ, ಸಮಾಜಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅನ್ಯ ಕಾರ್ಯಗಳಿರ್ಬೋದು, ಆ ಕಾರ್ಯಗಳನ್ನು ನೀವು ಯಥಾಪ್ರಕಾರವಾಗಿ ಮಾಡ್ಲಿಕ್ಕಾಗೋದಿಲ್ಲ. ಆ ಸಂದರ್ಭದಲ್ಲಿ ನಿಮ್ಮ ದೇಹಗಟ್ಟಿ, ನಿಮ್ಮ ಜೀವಗಟ್ಟಿ, ಆದರೆ ದೇಹದೊಳಗಡೆ ಬಾಧೆ ಯಾವುದಾದ್ರೂ ಅಂಗಗಳಲ್ಲಿ ಒಂದರಲ್ಲಿರ್ಬೋದು, ನಾಲ್ಕು ಅಂಗಗಳಲ್ಲಿರ್ಬೋದು, ಅಥವಾ ನಿಮ್ಗೆ ಎಷ್ಟೆಷ್ಟು ಸೇರ್ಪಡೆಗೊಳಿಸಿರ್ತಾರೋ ಅಷ್ಟಷ್ಟು ಮಟ್ಟಿಗೆ ಹಾನಿಕಾರಕ ಆತ್ಮಗಳು ಒಂದು ಒಂದು ರೀತಿಯಾಗಿ ಸಮಸ್ಯೆ ಅನುಭವಿಸ್ತಾ ಇದ್ರೆ ಮತ್ತಿನ್ನೊಂದು ಚಿತ್ರ ವಿಚಿತ್ರ ಸಮಸ್ಯೆಯನ್ನು ಅನುಭವಿಸುತ್ತೆ. ಇದು ವಿಶೇಷವಾಗಿ ಹುಣ್ಣಿಮೆ, ಅಮಾವಾಸ್ಯೆ ಅದ್ರ ಹಿಂದೆ ಮುಂದಿನ ದಿನಗಳಲ್ಲಿ ಏನು ಅವರು ಪ್ರಯೋಗ ಮಾಡ್ತಾ ಇರ್ತಾರೆ, ಅವರು ನಿಮ್ಮ ಜೀವದ ಕನೆಕ್ಟಿವಿಟಿ ಸಿಗದೋದ್ರೂ ಅವರೇ ಕಳಿಸಿರ್ತಕ್ಕಂತಹ ಆತ್ಮಗಳೇನಿರ್ತಾವೆ ಆ ಆತ್ಮಗಳ ಕನೆಕ್ಟಿವಿಟಿ ಅವ್ರ ಜೊತೆ ಇರುತ್ತೆ. ಅದನ್ನೇ ಒಂದು ಅವು ಆತ್ಮಗಳದೇ ಒಂದು ಬೊಂಬೆ ಮಾಡಿಕೊಂಡು ಅವಕ್ಕೆ ತೊಂದರೆ ಕೊಟ್ಕೊಂಡು, ಈಗ ಒಂದು ಫೋನಿಗೆ ನೆಟ್ವರ್ಕು ಎಷ್ಟು ದೂರ ಇರುತ್ತೆ, ಎಷ್ಟು ದೊಡ್ಡ ದೊಡ್ಡ ಎಲ್ಲ ನೆಟ್ವರ್ಕು, ಅದು ಏನು ಹೇಳ್ತಾರೆ ಅವಕ್ಕೆ, ಈ ಒಂದು ನೆಟ್ವರ್ಕ್ ಕ್ಯಾಚ್ ಆಗ್ತಕ್ಕಂತಹ ಟವರ್ಗಳು ಅಂತ ನಾವೇನು ಕರಿತೇವೆ, ಆ ಟವರ್ಗಳು ಎಷ್ಟು ದೂರ ಇರ್ತವೆ, ಬರೀ ನಮ್ಮ ಮನೆಯಲ್ಲಿ ಫೋನ್ ಇರ್ತವೆ, ಆ ಫೋನಿಗೆ ಕನೆಕ್ಟ್ ಆಗುತ್ತೆ. ಹಾಗೆಯೇ ಅವ್ರ ಹತ್ರ ಯಾವುದೋ ಒಂದು ಬೊಂಬೆ ಇರುತ್ತೆ, ಆದರೆ ಟವರ್ ಯಾವುದು ಈ ನೆಗೆಟಿವಿಟಿ ಆತ್ಮಗಳಾಗಿರ್ತವೆ. ಹಾಗಾಗಿ ಒಂದು ಕನೆಕ್ಟಿವಿಟಿಯನ್ನು ತೊಗೊಂಡಿರ್ತಾರೆ. ತಂತ್ರದಲ್ಲಿ ಇದೆಲ್ಲ ಸಾಧ್ಯ ಇದೆ. ಆ ಸಂದರ್ಭದಲ್ಲಿ ಆಗ ಜೀವಕ್ಕೆ ನೋವು ಕೊಡ್ತಾರೆ, ಅದಕ್ಕೆ ಬಾಧೆ ಕೊಡ್ತಾರೆ. ಅದು ಯಾವಾಗ ಅದು ಹೊರಳಾಡುತ್ತೆ, ನರಳಾಡುತ್ತೆ, ಜ್ವರ ಬರುತ್ತೆ, ಅಥವಾ ಅದಕ್ಕೆ ತೊಂದರೆ ಆಗುತ್ತೆ, ಕೆಮ್ಮಾಗುತ್ತೆ, ವಿಪರೀತವಾಗಿ ಸಮಸ್ಯೆಗಳಾಗ್ತವೆ. ಅಂಥ ಸಂದರ್ಭದಲ್ಲಿ ಅದು ತೊಳಲಾಡೋದು ಬಳಲಾಡೋದು ನಿಮ್ಮ ದೇಹದೊಳಗಡೆ ಇರೋ ಕಾರಣದಿಂದ ನಿಮಗೆ ನೋವಾಗ್ತಾ ಇರುತ್ತೆ. ಈ ರೀತಿಯಾದಂಥ ಒಂದು ತಂತ್ರ ಕಾರ್ಯಗಳನ್ನು ಮಾಡ್ತಾರೆ. ವಿಶೇಷವಾಗಿ ಈ ಇಂತಹ ಆತ್ಮಗಳೇನಿರ್ತವೆ ಇವುಗಳಲ್ಲಿ ವಿಪರೀತವಾಗಿ ಖಾರ ಪುಡಿ ಖಾರ ಆದಂತೆ ಉರಿಯಾಗೋದು, ಬೆಂಕಿ ಉರಿಯಾದಂತೆ ಉರಿಯಾಗೋದು, ಅಥವಾ ಎಣ್ಣೆ ಕುದೀತಾ ಇದ್ದರೆ ಆ ಒಂದು ತಾಪ ಏನಿರುತ್ತೆ ಆ ರೀತಿಯಾಗಿ ತಾಪಗಳು ಉಂಟಾಗೋದು, ಅಥವಾ ಜ್ವರ ಬರೋದು, ಚಳಿ ಬರೋದು, ಬೇರೆ ಬೇರೆ ಭಿನ್ನ ಭಿನ್ನ ಲಕ್ಷಣಗಳು ಕೂಡ ಇರ್ತವೆ. ಯಾವ ರೋಗಾಣು ಇರ್ತವೆ, ಯಾವ ಮನುಷ್ಯ ಇರ್ತಾರೆ, ಆ ತಂತ್ರದವನು ಹೇಗೆ ಆಡಿಸ್ತಾ ಇರ್ತಾನೆ ಅದೇ ರೀತಿಯಾಗಿ ಕೂಡ ಆಡ್ತಕ್ಕಂಥ ಕಾರ್ಯಾವಳಿಗಳು ಇದು ವಿಶೇಷವಾಗಿ ನಡೆಯುತ್ತೆ. ಇಂತಹ ಆತ್ಮಗಳ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಎಚ್ಚೆತ್ತುಕೊಳ್ತಕ್ಕಂಥದ್ದು ಮುಖ್ಯ. ಆ ಸಂದರ್ಭದಲ್ಲಿ ಇಂಥ ನೆಗೆಟಿವಿಟಿ ಆತ್ಮಗಳನ್ನು ನಷ್ಟಗೊಳಿಸಿದ್ರೆ ಅಥವಾ ದೂರೀಕರಿಸಿದ್ರೆ ನಿಮ್ಮ ಸಮಸ್ಯೆಗಳು ಬಗೆಹರಿತಾವೆ. ಏಕೆಂದರೆ ನಿಮ್ಮ ಜೀವ ಬಂಧನ ಆಗಿರೋದಿಲ್ಲ, ನಿಮ್ಮ ದೇಹ ಬಂಧನ ಆಗಿರೋದಿಲ್ಲ, ಬದಲಿಗೆ ಬಂಧನ ಆಗಿರ್ತಕ್ಕಂಥ ಆತ್ಮಗಳನ್ನು ನಿಮ್ಮ ದೇಹದಲ್ಲಿ ಸೇರ್ಪಡೆಗೊಳಿಸಿರ್ತಾರೆ. ಇಂತಹ ಅಂಶಗಳು ಕೂಡ ತಾಂತ್ರಿಕ ವಿಭಾಗದಲ್ಲಿ ಒಬ್ಬ ಮನುಷ್ಯನನ್ನು ಮಟ್ಟ ಹಾಕಬೇಕು ಅಥವಾ ಸಮಸ್ಯೆ ಉಂಟು ಮಾಡಬೇಕು ಅಥವಾ ಅವ್ರ ಮನೆಗಳನ್ನೇ ಹಾಳು ಮಾಡಬೇಕು, ಕುಟುಂಬನೇ ಹಾಳು ಮಾಡಬೇಕು.
ಅಂತ ಮನುಷ್ಯರು ಯಾರು ಇದ್ದರೆ ಅವರನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶದಿಂದ ಇಂಥ ಕಾರ್ಯಗಳಾಗಿರ್ತವೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.